ಪ್ರಮೋಷನ್ಗಳಲ್ಲಿ ಎರಡು ವಿಧಾನ ಇದೆ. ಈಗ ಒಂದು ವೆಬ್ಸೈಟ್ ಅಂತಂದ್ರೆ ಅದನ್ನ ಪ್ರಮೋಷನ್ ಮಾಡ್ಲಿಕ್ಕೆ ಎರಡು ವಿಧಾನಗಳಿದಾವೆ. ಒಂದು SEO, ಇನ್ನೊಂದು SEM. ಒಂದು ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಅಂತ ಕರಿತೇವೆ. ಅಂದ್ರೆ ಗೂಗಲಿಗೆ ಬೇಕಾದ ಹಾಗೆ ನಮ್ಮ ವೆಬ್ಸೈಟ್ ಅನ್ನ ಸಿದ್ಧಗೊಳಿಸೋದು ಒಂದು. ಇವತ್ತು ಯಾವುದೇ ಸರ್ಚ್ ಇಂಜಿನ್ ಅದಕ್ಕೆ ಬೇಕಾದ ಹಾಗೆ ಡಾಟಾಗಳಿದ್ರೆ ಮಾತ್ರ, ಅಂದ್ರೆ ಯಾವಾಗ್ಲೂ ಕನ್ಸ್ಯೂಮರ್ ಓರಿಯೆಂಟೆಡ್ ಅದು. ಕನ್ಸ್ಯೂಮರ್ ಏನು ಕೇಳ್ತಾನೋ ಅದನ್ನ ಕೊಡ್ತಕ್ಕಂಥದ್ದು ಸರ್ಚ್ ಇಂಜಿನ್. ಹಾಗಾದ್ರೆ ಏನ್ ಮಾಡ್ತದೆ, ಫಸ್ಟಿಗೆ ಯಾವುದೋ ಒಂದು ಕ್ವೆರಿಯನ್ನ ಕೊಡ್ತಾರೆ ಒಬ್ರು. ಒಂದು ಬೋರ್ವೆಲ್, ನಾರ್ಮಲ್ ಒಂದು ಹೈಟೆಕ್ ಬೋರ್ವೆಲ್ ಅಂತ ಇದೆ ಅಂತ ಇಟ್ಕೊಳ್ಳಿ. ಅದನ್ನ ಸರ್ಚ್ ಮಾಡ್ತಾ ಇದ್ದಾನೆ ಒಬ್ಬ. ಅದು ಬಂದವಾಗ ಹೈಟೆಕ್ ಬೋರ್ವೆಲ್ಸ್ ಅಂತ ಕೀವರ್ಡ್, ಅದನ್ನ ಕೀವರ್ಡ್ ಅಂತ ಕರಿತೇವೆ. ಅದಂದ್ರೆ ಮೇನ್ ಕೀವರ್ಡ್, ಅದಕ್ಕೆ ಸಂಬಂಧಪಟ್ಟದ್ದು. ಆ ವಿಷಯವನ್ನ ಆತ ಹಾಕಿದ ತಕ್ಷಣ, ಅಂದ್ರೆ ಆ ಕೀವರ್ಡ್ ಅನ್ನ ಹಾಕಿದ ತಕ್ಷಣ ಫಸ್ಟ್ ಯಾವ್ದು ಬರ್ತದೆಯಲ್ಲ ಅದನ್ನ, ಅಥವಾ ಸೆಕೆಂಡು ಥರ್ಡ್ ಬರ್ತಕ್ಕಂಥ ರಿಸಲ್ಟ್ ಅನ್ನ ಕ್ಲಿಕ್ ಮಾಡುವಂತ ಇಂಟೆನ್ಷನ್ಸ್ ಜಾಸ್ತಿ ಇರುತ್ತೆ ಜನರಿದ್ದು. ಹಾಗಿದೆ ಅಂತಂದವಾಗ ಅವರಿಗೆ ಬೇಕಾದ ಡಾಟಾವನ್ನೇ ಕೊಡಬೇಕು ಹೇಳುವ ಕಾರಣಕ್ಕಾಗಿ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಅಂತ ಮಾಡಲಾಗತ್ತೆ. ಅದನ್ನ ಡಿಜಿಟಲ್ ಮಾರ್ಕೆಟರ್ಸ್ ಕೂತ್ಕೊಂಡು ಹೇಗೆ ಮಾಡ್ತಾರೆ ಅಂತ ಕೇಳಿದ್ರೆ, ಅದರ ಅಥಾರಿಟಿಯನ್ನ ಬೆಳೆಸುವಂಥದ್ದು. ಅಂದ್ರೆ ಅದರ ಬಗ್ಗೆ ಇರ್ತಕ್ಕಂಥ ಟಾಪಿಕ್. ಈಗ ಹೈಟೆಕ್ ಬೋರ್ವೆಲ್ಸ್ ಅಂದ್ರೆ ಹೈಟೆಕ್ ಬೋರ್ವೆಲ್ಸ್ ಯಾಕಾಗಬೇಕು, ಯಾರು ಬಳಸ್ತಾ ಇರ್ತಾರೆ, ಎಂತೆಂಥವ್ರು ಇದನ್ನು ಮಾಡ್ತಾರೆ. ನೀವು WH questions ಅಂತ ರೆಡಿ ಮಾಡ್ಕೊಳ್ತೀರಿ.
ಹೌದು.
ಏನು, ಯಾಕೆ, ಹೇಗೆ, ಎಲ್ಲಿ, ಯಾವಾಗ, ಇದಿಷ್ಟೇ ಕ್ವಶನ್ಗಳನ್ನ ಅಲ್ಲಿ ಇಟ್ಟುಕೊಂಡು ಇದಿಷ್ಟು ಕ್ವಶನ್ಗಳಿಗೆ ಆನ್ಸರ್ ಕೊಡುವಂತ ಕೆಲಸವನ್ನ ಅಲ್ಲಿ ಮಾಡಲಾಗತ್ತೆ. ಅಂದ್ರೆ ಅಥಾರಿಟಿಯನ್ನ ಬಿಲ್ಡ್ ಮಾಡುವಂಥದ್ದು, ಅಥಾರಿಟೇಟಿವ್ ಟಾಪಿಕ್ ಅನ್ನ ಇಟ್ಟುಕೊಂಡು ಒಂದು ಒಳ್ಳೆಯ ಕಂಟೆಂಟ್ ಅನ್ನ ಕೊಟ್ರಿ ಅಂತಾದ್ರೆ ಆ ಕಂಟೆಂಟ್ ಅನ್ನ ಫಸ್ಟಿಗೆ ತೋರಿಸುವಂಥದ್ದನ್ನ ಮಾಡುತ್ತೆ. ಈ ವೆಬ್ಸೈಟು ಅಥವಾ ಆ ಕಂಟೆಂಟು ಎಲ್ಲದಕ್ಕಿಂತ ಚೆನ್ನಾಗಿದೆ ಹೇಳೋದನ್ನ ಗೂಗಲಿನ ಇಂಜಿನ್ಗಳು ಡಿಸೈಡ್ ಮಾಡ್ತವೆ. ಹೇಗೆ ಅಂತಂದ್ರೆ ಕ್ರಾಲ್ ಮಾಡ್ತವೆ ಇಡೀ ವೆಬ್ಸೈಟ್. ಅಂದ್ರೆ ಜಾಲತಾಣ ಅಂತಂದ್ರೆ ವರ್ಲ್ಡ್ ವೈಡ್ ವೆಬ್, ಇಡೀ ವರ್ಲ್ಡ್ ನಲ್ಲಿ ಇರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡ್ತದೆ. ಸಂಗ್ರಹ ಮಾಡಿ ಅದರಲ್ಲಿ ಯಾವ್ದು ಬೆಸ್ಟ್ ಕ್ವಾಲಿಟಿ ಇದೆಯೋ ಅದನ್ನ ಆಯ್ಕೆ ಮಾಡ್ತವೆ, ಅದನ್ನ ಮೇಲ್ ತರ್ತವೆ. ಇದು ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್. ಹಾಗೆ SEM ಅಂತಂದ್ರೆ ಇದನ್ನ ಆಡ್ಸ್ ಪಾರ್ಟಿಗೆ ಸೇರಿಸಲಾಗತ್ತೆ. ಅಂದ್ರೆ ದುಡ್ಡು ಹಾಕಿ, ಹಣ ಹಾಕಿ ಅದ್ರ ಮೂಲಕ ಅದಕ್ಕೆ ಅಥಾರಿಟಿ ಏನೂ ಇಲ್ಲ, ಕಂಟೆಂಟ್ ಅಥಾರಿಟಿ ಏನೂ ಇಲ್ಲ, ಅದೇ ಬೆಸ್ಟ್ ಹೇಳುವಂಥದ್ದು ಏನೂ ಇಲ್ಲ, ಆದ್ರೆ ನಾವು ಬೆಸ್ಟ್ ಅಂತ ತೋರಿಸುವಂಥದ್ದು.
ತೋರಿಸುವಂಥದ್ದು.
ಇದು ದುಡ್ಡು ಹಾಕಿ ಮಾಡುವಂಥದ್ದು.
ಬಟ್ ನಾವ್ ಹೆಂಗ್ ಅನ್ಕೋತೀವಿ ಅಂದ್ರೆ ಅದು ಸರ್ಚ್ ಮಾಡಿ ಫಸ್ಟ್ ಬರ್ತಿದಂಗೆ ಅದು ಒಳ್ಳೇದಿದೆ, ಬ್ರ್ಯಾಂಡ್ ಇದೆ ಅಂತ. ಸೊ ಆ ರೀತಿಯಾಗೂ ಪ್ರಮೋಷನ್ ಮಾಡ್ತಾರೆ. ಸರ್, ಈ ಸೋಷಿಯಲ್ ಮೀಡಿಯಾ ಮತ್ತು ವೆಬ್ಸೈಟ್ಗೂ ಏನ್ ಡಿಫ್ರೆನ್ಸ್ ಇರತ್ತೆ?
ಸೋಷಿಯಲ್ ಮೀಡಿಯಾ ಅಂತಂದ್ರೆ ನಿಮಗೆ ನಿಮ್ಮ ಐಡೆಂಟಿಟಿಯನ್ನ ಕ್ರಿಯೇಟ್ ಮಾಡ್ಕೊಳ್ಬೋದು, ಆದ್ರೆ ಪ್ರೊಫೆಷನಲ್ ಆದ ಎಂಟಿಟಿಯಾಗಿ ಅದು ಗುರುತಿಸಲ್ಪಡೋದಿಲ್ಲ.
ಕ್ರಿಯೇಟ್ ಪಡೋದಿಲ್ಲ.
ಅಂದ್ರೆ ಯಾವುದು ಬಿಸ್ನೆಸ್ಸಿನ ಫೀಲ್ಡ್ನಲ್ಲಿ ಏನಿದೆಯಲ್ಲ ಅದನ್ನ ಪ್ರೊಫೆಷನಲ್ ಅಂತ ಗಮನಿಸ್ಕೊಳ್ಳೋದಿಲ್ಲ. ಈಗ ನಿಮಗೆ ಯಾವ್ದನ್ನೋ ಒಂದು ನಾನು ಹೇಳೋದು, ಯಾವುದೋ ಒಂದು ಕೆಲಸವನ್ನ ಸರ್ಚ್ ಮಾಡ್ತಾ ಇದ್ದೀರಿ ಅಂತಂದ್ರೆ ನಿಮ್ಗೆ ಲಿಂಕ್ಡ್ ಇನ್ ಬೇಕಾಗತ್ತೆ.
ಹ್ಮ್.
ಅಥವಾ ಯಾವುದೋ ಒಂದು ವಿಷಯವನ್ನ, ಒಂದು ಪರ್ಟಿಕ್ಯುಲರ್ ಟಾಪಿಕ್ ಅನ್ನು ಸ್ವಲ್ಪ ಮಾತ್ರ ಬೇಕು ಅಂತಂದ್ರೆ ನೀವು ಟ್ವಿಟರ್ ಅನ್ನು ಇಂಥದ್ದು ಯಾವುದನ್ನು ಗಮನಿಸ್ಕೊಳ್ತೀರಿ.
ಟ್ವಿಟರ್.
ಆದ್ರೆ ಮುಖ್ಯವಾಗಿ ಅಥಾರಿಟೇಟಿವ್ ಆಗಿ ಬೇಕು ಅಂತಂದ್ರೆ ನೀವೇನ್ ಮಾಡ್ತೀರಿ? ನಿಮಗೆ ಬೇಕಾದ ಯಾವುದೋ ಒಂದು ವಿಷಯ ಬೇಕು ಅಂತಂದ್ರೆ ಅದರ ಪರ್ಟಿಕ್ಯುಲರ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಮಾಡ್ತೀರಿ.
ವೆಬ್ಸೈಟ್. ವೆಬ್ಸೈಟಿಗೆ ವೆಬ್ಸೈಟ್ಗೆ ಹೋಗಿ. ಹೌದು.
ಪರ್ಟಿಕ್ಯುಲರ್ ವೆಬ್ಸೈಟ್ ನೀವು ಈಗಾಗಲೇ ಪ್ರೆಸ್ಸಿಗೆ ಸಂಬಂಧಪಟ್ಟಂತದನ್ನ ಅದಕ್ಕೆ PTI ನಲ್ಲಿ ರಿಪೋರ್ಟ್ ಅನ್ನು ತೆಗಿತೀರಿ.
ಹೌದು.
ಅಥವಾ ನೀವು ಬೇಕು ಅಂತಂದ್ರೆ RTI ಹಾಕಿ ತೆಗೆದುಕೊಳ್ತೀರಿ. ಅಂದ್ರೆ ಯಾವುದು ಬೇಕು ಹೇಳುವುದನ್ನ ಪರ್ಟಿಕ್ಯುಲರ್ ಆಗಿ ಸರ್ಚ್ ಮಾಡಬೇಕು ಅಂತಂದ್ರೆ ನಿಮಗೆ ವೆಬ್ಸೈಟ್ ಬೇಕು ಅಂತ ಆಯ್ತು ಅಲ್ಲಿಗೆ.
ವೆಬ್ಸೈಟ್ ಬೇಕು. ಹ್ಮ್.
ಅದು ಒಂದೇ ಅಲ್ಲ, ನಾಳೆ ಸಪೋಸ್ ಇಷ್ಟು ಜನ ಫಾಲೋವರ್ಸ್ ಇದ್ದಾರೆ ನನಗೆ ಅಷ್ಟು ಜನ ಹಿಂಬಾಲಕರು ಇದ್ದಾರೆ ಅಂತೆಲ್ಲ ಮಾತಾಡ್ತಾ ಇರುವವರಿಗೆ ನಾನು ಹೇಳುವಂಥದ್ದು, ಕೇವಲ ಅದೊಂದೇ ಮಾನದಂಡವು ಅಂತ ಕೇಳಿದ್ರೆ ನಾಳೆಗೆ ಅದಾಗ್ಲಿಕ್ಕಿಲ್ಲ ಅಂತ ನಾ ಹೇಳೋದು.
ಹ್ಮ್. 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 ಹ್ಮ್ ಹ್ಮ್. ಕಾರಣ?
ಯಾಕೆ ಅಂತಂದ್ರೆ ಈಗಾಗಲೇ ಜುಕರ್ಬರ್ಗ್ ಜೊತೆಗೆ ಮೋದಿಯವರು ಮಾತಾಡಿದ್ದು ನಾವೆಲ್ಲ ಗಮನಿಸ್ಕೊಂಡಿರುವಂಥದ್ದು.
ಹ್ಮ್. ಹ್ಮ್. ಹೌದು. ಹ್ಮ್.
ನಮ್ಮ ಡಾಟಾಗಳನ್ನು ಹೇಗೆ ಬಳಸ್ಕೊಳ್ತೀರಿ ಹೇಳುವುದರ ಬಗ್ಗೆ ಎಲ್ಲ ಚರ್ಚೆ ಆಗಿದೆ.
ಹ್ಮ್.
ಹಾಗಾದ್ರೆ ಮುಂದೊಂದು ದಿವಸ ಕೇಂದ್ರ ಸರ್ಕಾರವೋ ಯಾ ರಾಜ್ಯ ಸರ್ಕಾರವೋ ನಮ್ಮ ರಾಜ್ಯದಲ್ಲಿ ನಾಳೆಯಿಂದಲೇ ಎಲ್ಲ ಸೋಷಿಯಲ್ ಮೀಡಿಯಾಗಳನ್ನ ಬ್ಯಾನ್ ಮಾಡಲಾಗಿದೆ ಅಂತ ಹಾಕಿದ್ರೆ ಎಷ್ಟು ಸಾವಿರ ಫಾಲೋವರ್ಸ್ ಇರಲಿ
ಬ್ಯಾನ್. ಹ್ಮ್ ಹ್ಮ್. ಹ್ಮ್. ಹೋಗುತ್ತೆ. ಆ ಟಿಕ್ಟಾಕ್ ಆಗಿದ್ದು ಹಾಗೆ ಅಲ್ಲ ಸರ್?
ಹೋಗುತ್ತೆ. ಟಿಕ್ಟಾಕ್ ಆಗಿದ್ದು ಹಾಗೆ ಎಷ್ಟು ಲಕ್ಷ ಫಾಲೋವರ್ಸ್ ಇದ್ರೂ ಕೂಡ ಒಂದೇ ದಿವಸದಲ್ಲಿ ಎಲ್ಲದು ಮುಗಿದು ಹೋಗುತ್ತೆ.
ಹಾ, ಹೌದು. ಹ್ಮ್.
ಅದು ಒಂದೇ ಅಲ್ಲ, ಸಪೋಸ್ ಅದೇ ಯೂಟ್ಯೂಬ್ ಕಂಪ್ನಿಗಳು ಫೇಸ್ಬುಕ್ ಕಂಪ್ನಿಗಳು ನಿಮ್ಮ ಒಬ್ರು ಫಾಲೋವರಿಗೆ ನಮಗೆ 1 ರೂಪಾಯಿಯನ್ನ ಕೊಡಿ ಅಂತ ಹೇಳಿದ್ರೆ ಈಗ ಫಾಲೋವರ್ಸ್ ಜಾಸ್ತಿ ಇರೋರೆಲ್ಲ ಏನ್ ಮಾಡ್ಬೇಕಾಗ್ತದೆ?
ಹ್ಮ್. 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 ಕಷ್ಟ ಆಗತ್ತೆ.
ಇದನ್ನು ಯೋಚನೆ ಮಾಡ್ಬೇಕಾಗತ್ತೆ.
ಹ್ಮ್.
ಅದೇ ವೆಬ್ಸೈಟ್ ಅನ್ನ ನೀವು ಬಿಲ್ಡ್ ಮಾಡ್ಕೊಂಡ್ರಿ ಅಂತಂದ್ರೆ ಈ ಸಮಸ್ಯೆಗಳು ಬರ್ಲಿಕ್ಕೆ ಇಲ್ಲ.
ಹ್ಮ್. ಹ್ಮ್ ಹ್ಮ್.
ವೆಬ್ಸೈಟ್ಗಳಲ್ಲಿ ಹೇಗೆ ಅಂತಂದ್ರೆ ನಿಮ್ಮದೇ ಆದ ಪ್ಲಾಟ್ಫಾರ್ಮ್ ರೆಡಿ ಇರುತ್ತೆ, ಅದಕ್ಕೊಂದು ಹೋಸ್ಟಿಂಗ್ ಇರುತ್ತೆ, ಅದಕ್ಕೊಂದು ಡೊಮೇನ್ ನೇಮ್ ಇರುತ್ತೆ, ಅದಕ್ಕೆ ನಿಮ್ಗೆ ಫಾಲೋವರ್ಸ್ ಇರ್ತಾರೆ.
ಹ್ಮ್. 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 ಹ್ಮ್.
ಅದನ್ನ ಯಾರು ಕಿತ್ತಾಕ್ಲಿಕ್ಕೆ ಸಾಧ್ಯ ಇಲ್ಲ. ಬೇಕು ಅಂತಂದ್ರು ಅದ್ರ ಮೇಲೆ ಯಾರು ಟ್ಯಾಕ್ಸ್ ಇಂಪೋಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹೌದು.
ಯಾಕೆಂದ್ರೆ ನಮ್ಮದೇ ಪ್ಲಾಟ್ಫಾರ್ಮ್, ನಮ್ಮ ಮನೆಯನ್ನ ನಾವು ಕಟ್ಕೊಂಡಿದ್ದಕ್ಕೆ ನಾವು ಆದಾಯ ತೆರಿಗೆ ಕಟ್ಟಬೇಕು ಅಂತಂದ್ರೆ ಅದರಿಂದ ಆದಾಯ ಬಂದ್ರೆ ಮಾತ್ರ,
ಹ್ಮ್. <laughs> ಓಕೆ. ಹಾ.
ಆದಾಯ ಬಂದ್ರೆ ಮಾತ್ರ.
ಹಾ.
ಅಂದ್ರೆ ಅದಕ್ಕೂ ಕೂಡ ಟ್ಯಾಕ್ಸ್ ಪಾಲಿಸಿ ಎಲ್ಲ ಇದಾವೆ. ಈಗ ನಾವು ಆಡ್ಸೆನ್ಸು ಇದ್ರ ಮೂಲಕ ಎಲ್ಲ ಹಣ ತೆಗೆದುಕೊಳ್ತೇವಲ್ಲ ಇಲ್ಲಿ ಯೂಟ್ಯೂಬ್ನಲ್ಲಿ ಇದರಲ್ಲಿ ಎಲ್ಲ, ಅದಕ್ಕೂ ಸರ್ಟೆನ್ ಅಮೌಂಟ್ ಅನ್ನ ನಾವು ಟ್ಯಾಕ್ಸ್ ಅಂತ ಕಟ್ಟಬೇಕಾಗತ್ತೆ.
ಹ್ಮ್. ಹ್ಮ್. ಅದಕ್ಕೂ.
ಹಾ, ಇದೆಲ್ಲದೂ ಕೂಡ ಹೋಗತ್ತೆ, ಅದೆಲ್ಲ ಲೆಸ್ ಆಗಿಯೇ ನಮಗ್ ಬರ್ತಕ್ಕಂಥದ್ದು ಹಣ, ಇದೆಲ್ಲವೂ ಇನ್ಕ್ಲೂಡ್ ಆಗಿಯೇ ಇರುವಂಥದ್ದು ಅಂತ.
ಹಾ, ಓಕೆ. ಹ್ಮ್. ಹ್ಮ್ ಹ್ಮ್. ವೆಬ್ಸೈಟ್ ಇಂದನೂ ಕೂಡ we can earn money ಅಲ್ಲ, ದುಡ್ಡು ವೆಬ್ಸೈಟ್ ಇಂದನೂ ಕೂಡ.
ಹಾ, ಬಹಳಷ್ಟು ಹಣ ಬರ್ತದೆ ಅದರಲ್ಲಿ. ಮಿನಿಮಮ್ ನಾವು ಕೆಲವು ನ್ಯೂಸ್ ವೆಬ್ಸೈಟ್ಗಳಲ್ಲಿ ನಾನು ಹೇಳುವಂಥದ್ದು ಒಂದು ತಿಂಗಳಿಗೆ 8ರಿಂದ 9 ಲಕ್ಷ ರೂಪಾಯಿ ತೆಗೆದಿದೆ.
ಹ್ಮ್. ವೆಬ್ಸೈಟ್ ಇಂದ.
ವೆಬ್ಸೈಟ್ ಅಲ್ಲಿ ಜಸ್ಟ್ ನ್ಯೂಸ್ ಗಳನ್ನ ಹಾಕುವುದರ ಮುಖಾಂತರ ನಾವು 8ರಿಂದ 9 ಲಕ್ಷ ರೂಪಾಯಿ ಅರ್ನ್ ಮಾಡಿದ್ದ ದಾಖಲೆಗಳು ಇದಾವೆ. ಕೆಲವರದ್ದು ಹೇಗಾಗತ್ತೆ ಅಂತಂದ್ರೆ, ಸುದ್ದಿಗಳು ಎಷ್ಟು ಬರ್ತವೆ, ಇದು ಎಲ್ಲದೂ ಕೂಡ ಮ್ಯಾಟರ್ ಆಗತ್ತೆ. ಡೊಮೇನ್ ಅಥಾರಿಟಿ, ಪೇಜ್ ಅಥಾರಿಟಿ ಅಂತ ವೇರಿಯಸ್ ಫ್ಯಾಕ್ಟರ್ಸ್ ಇದಾವೆ ಅದರಲ್ಲಿ. ಈಗ ಬ್ಯಾಕ್ ಲಿಂಕ್ ಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಟೆಕ್ನಿಕಲ್ ಬಹಳಷ್ಟು ಇರುತ್ತೆ. ಸ್ಕೀಮಾ ಅಂಡ್ ಸ್ಟ್ರಕ್ಚರ್ಡ್ ಡಾಟಾ, ಇದೆಲ್ಲದೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೂಕಿ ಪಾಲಿಸೀಸು, ಆಮೇಲೆ ಕ್ಯಾಶೆಸ್, ಇದೆಲ್ಲದೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಲೋಡ್ ಬ್ಯಾಲೆನ್ಸರ್ ಅಂತೆಲ್ಲ ಬರುತ್ತೆ. ಅದನ್ನೆಲ್ಲ ನಾವು ಹೇಗೆ ಮೇಂಟೈನ್ ಮಾಡ್ತಾ ಇದ್ದೇವೆ ಹೇಳೋದ್ರ ಮೇಲೆ ಒಂದು ವೆಬ್ಸೈಟಿನ ಆರೋಗ್ಯ ಡಿಪೆಂಡ್ ಆಗಿರುತ್ತೆ.
ಸೊ ಅದ್ರ ಮೇಲೆ ನಮ್ಗೆ ಯಾವ ರೀತಿಯಾಗಿ ಆದಾಯ ಬರುತ್ತೆ ಅನ್ನೋದು ಆಗುತ್ತೆ.
ಆದಾಯ ಬರುತ್ತೆ ಹೇಳೋದು.